ಹಲೋ ಎಲ್ರಿಗೂ ನಮಸ್ಕಾರ. ಇನ್ಸ್ಟಾಗ್ರಾಮಲ್ಲಿ ಒಂದು ಡ್ಯಾಂಡ್ರಫ್ ಬಗ್ಗೆ ಹೇಳಿದ್ವಿ, ಹಾಕಿದ್ವಿ ಒಂದು ಪೋಸ್ಟು. ಎಲ್ಲರೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿದ್ರಿ, ಪಿಂಪಲ್ಸ್ ಬಗ್ಗೆ ಏನಾದರೂ ಇದ್ದರೆ ಟಿಪ್ಸ್ ಹೇಳಿ ಹೇಳಿ ಅಂತ. ಅದಕ್ಕೆ ಇವತ್ತು ಅಂದರೆ ಸ್ವಲ್ಪ ದಿವಸದಿಂದ ಮಾಡೋಕ್ಕೆ ಟೈಮ್ ಸಿಕ್ಕಿರಲಿಲ್ಲ, ಅದಕ್ಕೆ ಇವಾಗ ಒಂದೊಂದಾಗೆ ಟಿಪ್ಸ್ ಹೇಳ್ತಾ ಹೋಗ್ತೀನಿ, ಬನ್ನಿ. ಫಸ್ಟ್ ಟಿಪ್ ಬಂದು ಜಾಯ್ಕಾಯಿ. ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ ಅಂತ ಅಂದ್ಕೊತೀನಿ, ದಿನಸಿ ಅಂಗಡಿಗಳೆಲ್ಲ ಸಿಗುತ್ತೆ. ಇದನ್ನು ಹೇಗೆ ಯೂಸ್ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ. ಫಸ್ಟು ಜಾಕಾಯಿ ತೊಗೊಂಡು ಈ ಥರ ಅಂದರೆ ಕಲ್ ಮೇಲಾದರೂ ತೇಯ್ಕೊಳ್ಬೋದು, ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ಚೆನ್ನಾಗಿ ತೇಯ್ಬೇಕು. ನೋಡಿದ್ರಲ್ಲ, ಈ ಥರ ಬರಬೇಕು. ನಿಮಗೆ ಎಲ್ಲೆಲ್ಲಿ ಪಿಂಪಲ್ಸ್ ಆಗಿರುತ್ತೋ ಅಲ್ಲಿ ಅಪ್ಲೈ ಮಾಡಿ. ಅಪ್ಲೈ ಮಾಡಿಬಿಟ್ಟು ನೈಟೆಲ್ಲ ಬಿಟ್ಟು ಬೆಳಿಗ್ಗೆ ಎದ್ದು ನಾರ್ಮಲಾಗಿ ಮುಖ ತೊಳ್ಕೊಳ್ಳಿ. ಆಲ್ಮೋಸ್ಟು ಒಂದು 2-3 ಡೇಸ್ ಒಳಗಡೆ ಹೋಗುತ್ತೆ. ಟ್ರೈ ಮಾಡಿ, ಬಿಡಬೇಡಿ ಯಾವುದೇ ಕಾರಣಕ್ಕೂ. ಒಂದು ಸತಿ ಟ್ರೈ ಮಾಡಿದ ತಕ್ಷಣ ಯಾವುದು ಹೋಗಲ್ಲ. ಆಲ್ಮೋಸ್ಟ್ ಇದನ್ನು ನೈಟೇ ಅಪ್ಲೈ ಮಾಡಿ. ಸೆಕೆಂಡ್ ಟಿಪ್ ಬಂದು ಬೆಳ್ಳುಳ್ಳಿ. ಇದನ್ನು ಒಂದು ಕುಟಾಣಿ ಒಳಗೆ ಹಾಕಿ ಚೆನ್ನಾಗಿ ಜಜ್ಜಿಬಿಟ್ಟು ನಿಮಗೆ ಎಲ್ಲೆಲ್ಲಿ ಪಿಂಪಲ್ಸ್ ಇರುತ್ತೋ ಅಲ್ಲಿ ಸುಮ್ಮನೆ ಈ ಥರ ಟಚ್ ಮಾಡಿಸಿ. ಉರಿಯುತ್ತೆ ಸ್ವಲ್ಪ, ಆದರೂ ಆಲ್ಮೋಸ್ಟ್ ಬೇಗನೆ ಹೋಗುತ್ತೆ. ಇದರಿಂದ ಒಬ್ಬೊಬ್ಬರಿಗೆ 1 ಡೇಸಲ್ಲೇ ಹೋಗುತ್ತೆ, ಕೆಲವೊಬ್ಬರಿಗೆ 2-3 ಡೇಸ್ ಆಗುತ್ತೆ. ಸುಮ್ಮನೆ ಹಿಂಗೆ ಟಚ್ ಮಾಡಿ, ಅಂದರೆ ಎಲ್ಲ ತಿಕ್ಕಕ್ಕೆ ಹೋಗಬೇಡಿ, ಸುಮ್ಮನೆ ಹಿಂಗೆ ಎಲ್ಲೆಲ್ಲಿ ಪಿಂಪಲ್ಸ್ ಇರುತ್ತೋ ಅಲ್ಲಿ ಹಿಂಗೆ ಸುಮ್ಮನೆ ಟಚ್ ಮಾಡ್ತಾ ಹೋಗಿ ಅಷ್ಟೇ. ತುಂಬ ಉರಿಯುತ್ತೆ, ಉರಿಯುತ್ತಲ್ಲಪ್ಪ ಅಂತ ಹೇಳಿ ಬಿಡೋಕೆ ಹೋಗಬೇಡಿ. ಸುಮ್ಮನೆ ಅದು ಬೇಗನೆ ಹೋಗುತ್ತೆ. ಉರಿಯುತ್ತೈತೆ ಅಂದರೆ ಬೇಗ ಹೋಗೋಕ್ಕೆ ಅದು ಉರಿಯೋದು, ಸರಿನಾ? ಸುಮ್ಮನೆ ಹಿಂಗೆ ಟಚ್ ಮಾಡಿಬಿಟ್ಟು ಬಿಟ್ಬಿಡಿ. ಸೊ ತುಂಬ ಸೆನ್ಸಿಟಿವ್ ಇರೋರು ಯೂಸೇ ಮಾಡೋಕೆ ಹೋಗ್ಬೇಡಿ. ನಾನು ಹೇಳಿದ್ನಲ್ಲ ಆವಾಗಲೇ, ಜಾಯ್ಕಾಯಿನ ಯೂಸ್ ಮಾಡಿ ತುಂಬ ಸೆನ್ಸಿಟಿವ್ ಇರೋರು. ನೆಕ್ಸ್ಟ್ ಟಿಪ್ ಬಂದ್ಬಿಟ್ಟು ನೋಡಿದ್ದೀರಲ್ಲ, ಎಲ್ರಿಗೂ ಆಲ್ಮೋಸ್ಟ್ ಗೊತ್ತೇ ಇರುತ್ತೆ, ಲವಂಗ. ಇದನ್ನು ಅಷ್ಟೇ, ಕೆಲವೊಬ್ಬರು ಆಯಿಲ್ ಸ್ಕಿನ್ ಇರುತ್ತೆ ಅಂಥವರು ಹಾಲು ಒಬ್ಬೊಬ್ಬ ಹಾಲನ್ನ ಹಾಕಿನೂ ಕೂಡ ಯೂಸ್ ಮಾಡ್ಬೋದು. ಡ್ರೈ ಸ್ಕಿನ್ ಇರೋರು ಹಾಲು ಹಾಕಿ ಯೂಸ್ ಮಾಡಿ. ಆಯಿಲ್ ಸ್ಕಿನ್ ಇರೋರು ನೀರನ್ನ ಹಾಕ್ಬಿಟ್ಟು ಪುಡಿ ಮಾಡಿ ಹಚ್ಚಿ. ಚೆನ್ನಾಗಿ ಪುಡಿ ಆಗಬೇಕು.
ಪುಡಿ ಆದಮೇಲೆ ಎಲ್ಲೆಲ್ಲಿ ಪಿಂಪಲ್ಸ್ ಇರುತ್ತೋ ಅಲ್ಲಲ್ಲಿ ಇಟ್ಕೊಳ್ಳಿ. ಇದು ಅಷ್ಟೇ ಉರಿಯುತ್ತೆ, ಹಚ್ಚಿದ ತಕ್ಷಣವೇ ಉರಿಯುತ್ತೆ ಅಂತ ಹೇಳ್ಬಿಟ್ಟು ಏ ಉರಿಯುತ್ತಲ್ಲಪ್ಪ ಏನು ಕಚ್ಕೊಳ್ಬೇಕು ಬೇಡ ಅಂತೆಲ್ಲ ಬಿಡೋಕೆಲ್ಲ ಹೋಗಬೇಡಿ, ಬೇಗನೆ ಹೋಗುತ್ತೆ. ಹೇಳಿದ್ನಲ್ವ, ಆಯಿಲ್ ಸ್ಕಿನ್ ಇರೋರು ವಾಟರ್ ಜೊತೆ ಮಿಕ್ಸ್ ಮಾಡಿ ಹಚ್ಕೊಳ್ಳಿ, ಡ್ರೈ ಸ್ಕಿನ್ ಇರೋರು ಹಾಲು ಜೊತೆ ಮಿಕ್ಸ್ ಮಾಡಿ ಹಚ್ಕೊಳ್ಳಿ. 3 ಟಿಪ್ಪು ನೈಟ್ ಹೊತ್ತೇ ಯೂಸ್ ಮಾಡಿ. ಮತ್ತೇನಪ್ಪ ಅಂತಂದರೆ, ಇವಾಗ ಕೆಲವೊಬ್ರು ಇರ್ತಾರೆ ಬರೀ ರೋಡ್ ಸೈಡ್ ಫುಡ್ಡೇ ತಿಂತಿರ್ತಾರೆ. ತಿನ್ನಲೇಬೇಡಿ ಅಂತ ನಾನು ಹೇಳ್ತಿಲ್ಲ, ಸ್ವಲ್ಪ ಅವಾಯ್ಡ್ ಮಾಡಿ. ಯಾಕೆಂದರೆ ಅವರು ಒಂದೇ ಎಣ್ಣೆಯಲ್ಲಿ ಸುಮಾರು ಸತಿ, 5 ಸತಿ ಇರ್ಬೋದು, 5 ಸತಿ 10 ಸತಿ ಈ ಥರ ಒಂದೇ ಎಣ್ಣೆನ ಯೂಸ್ ಮಾಡ್ತಾ ಇರ್ತಾರೆ. ಕೆಲವೊಬ್ಬರು ಬಾಡಿ ತುಂಬ ಸೆನ್ಸಿಟಿವ್ ಇರುತ್ತೆ, ಅದರಿಂದನೂ ಪಿಂಪಲ್ಸ್ ಆಗೋ ಸಾಧ್ಯತೆ ಇರುತ್ತೆ. ಇನ್ನೊಂದು ಏನಪ್ಪ ಅಂತ ಅಂದರೆ ದಿಂಬು, ನೀವು ಮಲ್ಗೋ ಅಂಥ ದಿಂಬನ್ನೇ ನೀಟಾಗಿ ಇಟ್ಕೊಳ್ಳೋಕೆ ಟ್ರೈ ಮಾಡಿ. ಯಾಕೆಂದರೆ ನಿಮ್ಮ ತಲೆಯಲ್ಲಿ ಏನಾದರೂ ಡ್ಯಾಂಡ್ರಫ್ ಇದ್ದರೆ, ಆ ಡ್ಯಾಂಡ್ರಫ್ ಏನಾದರೂ ದಿಂಬೆಲೆ ಬಿದ್ದಿದ್ರೆ, ಅದೇನಾದರೂ ನಿಮ್ಮ ಮುಖಕ್ಕೆ ಅಂಟ್ಕೊಂಡ್ರೆ ಅದರಿಂದನೂ ಪಿಂಪಲ್ಸ್ ಆಗ್ತವೆ. ಆದಷ್ಟು ನಿಮ್ಮ ದಿಂಬು ಕವರ್ನ ನೀಟಾಗಿ ಇಟ್ಕೊಳ್ಳಿ. ಕೆಲವೊಬ್ಬರಿಗೆ ತುಂಬ ಡ್ಯಾಂಡ್ರಫ್ ಇದ್ದರೆ ಚೇಂಜ್ ಮಾಡ್ತಾಯಿರಿ, 2 ದಿನಕ್ಕೆ ಒಂದು ಸತಿ ಕ್ಲೀನಾಗಿ ಇಟ್ಕೊಳ್ಳೋಕ್ಕೆ ಟ್ರೈ ಮಾಡಿ. ಅದರಿಂದನೂ ಪಿಂಪಲ್ಸ್ ಆಗುತ್ತೆ. ಈಗ ಹೇಳಿದ್ದೀನಲ್ವ, ಪಿಂಪಲ್ಸ್ಗೆ ಯೂಸ್ ಮಾಡಿ, ಯೂಸ್ ಮಾಡದೆ ಇರಬೇಡಿ. ಒಂದೇ ಸತಿ ಯೂಸ್ ಮಾಡಿದ ತಕ್ಷಣ ಯಾವುದು ಕೂಡ ಹೋಗಲ್ಲ, 1 2 3 ಡೇಸ್ ಬೇಕು. ಕೆಲವೊಬ್ಬರಿಗೆ ತುಂಬ ಜಾಸ್ತಿ ಇದ್ದರೆ, ಕೆಲವೊಬ್ಬರಿಗೆ ಇನ್ನೂ ಸ್ವಲ್ಪ ದಿನ ಜಾಸ್ತಿ ದಿನನೇ ಹಿಡಿಯುತ್ತೆ. ಅಯ್ಯೋ ಇವ್ರು ಹೇಳಿದ್ರು ಹೋಗ್ತಾನೆ ಇಲ್ಲ ಅಂತೆಲ್ಲ ಬಿಡೋಕೆ ಹೋಗಬೇಡಿ, ಟ್ರೈ ಮಾಡಿ. ನಾನು ಇಷ್ಟೊತ್ತು ಹೇಳಿದ್ದು ನಿಮ್ಗೆ ಇಷ್ಟ ಆಗಿದ್ದರೆ, ಯೂಸ್ಫುಲ್ ಆಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಯೂಸ್ಫುಲ್ ಕಂಟೆಂಟ್ನ ಹೇಳ್ತಾ ಹೋಗ್ತೀನಿ. ಎಲ್ರಿಗೂ ನಮಸ್ಕಾರ.